ಎಲ್ಲರಿಗೂ ನಮಸ್ಕಾರ. ಭಾದ್ರಪದ ಮಾಸದ ಶುಕ್ಲಪಕ್ಷದಲ್ಲಿ ಬರುವ ಚತುರ್ದಶಿ ದಿನವನ್ನು ಶ್ರೀ ಅನಂತ ಪದ್ಮನಾಭ ಚತುರ್ದಶಿ ಎಂದು ಕರೆಯುತ್ತಾರೆ. ಈ ಪವಿತ್ರ ದಿನದಲ್ಲಿ ವಿಶೇಷವಾಗಿ ಶ್ರೀ ಅನಂತಪದ್ಮನಾಭಸ್ವಾಮಿ ದೇವಾಲಯಗಳು ಹಾಗೂ ವ್ರತಾಚರಣೆ ಮಾಡುವ ಭಕ್ತರ ಮನೆಗಳಲ್ಲಿ ವಿಶೇಷ ಪೂಜೆಗಳು, ವ್ರತಗಳು, ಅಲಂಕಾರಗಳು ನಡೆಯುತ್ತದೆ. ಭಾದ್ರಪದ ಶುಕ್ಲ ಚತುರ್ದಶಿ ದಿನ ಆಚರಿಸುವ ಈ ವ್ರತಕ್ಕೆ ಅತ್ಯಂತ ಆಧ್ಯಾತ್ಮಿಕ ಮಹತ್ವವಿದೆ. ಭಕ್ತರು ಅನಂತ ಪದ್ಮನಾಭ ಸ್ವಾಮಿಯನ್ನು ಪ್ರಾರ್ಥಿಸಿ ಅವರ ಆಶೀರ್ವಾದದಿಂದ ಕ್ಷೇಮ, ಶಾಂತಿ, ಸಂಪತ್ತು, ಐಶ್ವರ್ಯವನ್ನು ಬೇಡುತ್ತಾರೆ. ನೀವು ನೋಡ್ತಿದ್ದೀರಾ Bhakti Dhare YouTube channel.
Bhakti Dhare YouTube ಚಾನಲ್ಗೆ ಸ್ವಾಗತ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಬಂಧು ಮಿತ್ರರೊಂದಿಗೆ ಶೇರ್ ಮಾಡಿ, ನಿಮ್ಮ ಅಮೂಲ್ಯ ಅಭಿಪ್ರಾಯಗಳನ್ನು ಕಾಮೆಂಟ್ ರೂಪದಲ್ಲಿ ನಮಗೆ ತಿಳಿಸಿ. ಇಲ್ಲಿವರೆಗೂ ನಮ್ಮ ಈ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ಇನ್ನು ಮುಂದೆ ಬರುವ ನಮ್ಮ ವಿಡಿಯೋಗಳ ನೋಟಿಫಿಕೇಶನ್ ಅನ್ನು ಹೊಂದಿ. ಈಗ ಶ್ರೀ ಅನಂತ ಪದ್ಮನಾಭ ಸ್ವಾಮಿಯವರ ದೇವಾಲಯದಲ್ಲಿ ನಡೆದ ವಿಶೇಷ ಪೂಜೆಗಳನ್ನು ವೀಕ್ಷಿಸೋಣ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಒಡೆಯನಕೆರೆಯಲ್ಲಿ ನೆಲೆಸಿರುವ ಪುರಾತನ ಶ್ರೀ ಅನಂತಪದ್ಮನಾಭಸ್ವಾಮಿ ದೇವಾಲಯದಲ್ಲಿ ಭಾದ್ರಪದ ಮಾಸ ಶುಕ್ಲಪಕ್ಷದ ಶ್ರೀ ಅನಂತಪದ್ಮನಾಭ ಚತುರ್ದಶಿಯ ಅಂಗವಾಗಿ ಭಕ್ತಿ ಭರಿತ ವಿಶೇಷ ಪೂಜೆಗಳು ಜರುಗಿದವು. ಈ ದೇವಾಲಯವು ಕೆರೆಯಲ್ಲಿ ನಿರ್ಮಿತವಾಗಿರುವುದರಿಂದ ಅಪೂರ್ವ ಸೌಂದರ್ಯ ಹೊಂದಿದೆ. ಈ ಬಾರಿಯೂ ಕೆರೆಯಲ್ಲಿ ನೀರು ತುಂಬಿಕೊಂಡಿದ್ದ ಕಾರಣ ಮೂಲದೇವರ ನೇರ ದರ್ಶನ ಸಾಧ್ಯವಾಗಲಿಲ್ಲ. ಆದರೆ ನೀರಿನೊಳಗೆ ನೆಲೆಸಿರುವ ಶ್ರೀ ಅನಂತಪದ್ಮನಾಭಸ್ವಾಮಿ ಭಕ್ತರಿಗೆ ದೈವಿಕ ಅನುಭವವನ್ನು ನೀಡುತ್ತಿರುವುದು ವಿಶಿಷ್ಟ. ಪೌರಾಣಿಕ ಮಹತ್ವ ಹೊಂದಿರುವ ಈ ಕ್ಷೇತ್ರದಲ್ಲಿ ಅನಂತ ಪದ್ಮನಾಭ ಆರಾಧನೆ ಮಾಡಿದರೆ ಶ್ರದ್ಧಾವಂತರಿಗೆ ಕ್ಷೇಮ, ಐಶ್ವರ್ಯ ಮತ್ತು ಭಕ್ತಿಭಾವದ ಬೆಳಕು ದೊರೆಯುತ್ತದೆ ಎಂದು ನಂಬಿಕೆ. ಇದೇ ಪವಿತ್ರ ಕ್ಷೇತ್ರದ ದರ್ಶನವನ್ನು ನಿಮಗೂ ನೀಡುತ್ತಿದ್ದೇವೆ.
ಕೆರೆಯ ಮೇಲೆ ನಿರ್ಮಿಸಲಾದ ನೂತನ ದೇವಾಲಯದಲ್ಲಿ ಭವ್ಯವಾಗಿ ಅಲಂಕರಿಸಲ್ಪಟ್ಟ ಶ್ರೀ ಅನಂತ ಪದ್ಮನಾಭ ಸ್ವಾಮಿಗೆ ಚತುರ್ದಶಿಯ ವಿಶೇಷ ದಿನದಂದು ಮಹಾಮಂಗಳವಾದ ವಿಶೇಷ ಅಭಿಷೇಕ ನೆರವೇರಿಸಲಾಯಿತು. ದೇವರ ದಿವ್ಯಮೂರ್ತಿ ದರ್ಶನ ಮಾಡಿದ ಭಕ್ತರು ಅಪಾರ ಆನಂದವನ್ನು ಅನುಭವಿಸಿದರು. ಅಲಂಕೃತ ಸ್ವರೂಪದಲ್ಲಿ ಕಂಗೊಳಿಸಿದ ಶ್ರೀ ಅನಂತ ಪದ್ಮನಾಭ ಸ್ವಾಮಿ ಭಕ್ತರಿಗೆ ಶಾಂತಿ, ಸಮೃದ್ಧಿ ಮತ್ತು ಆಧ್ಯಾತ್ಮಿಕ ತೃಪ್ತಿಯನ್ನು ಕರುಣಿಸುತ್ತಿದ್ದಾನೆ ಎಂಬ ನಂಬಿಕೆ ಹರಡಿತು. ಈ ಪವಿತ್ರ ಕ್ಷಣವು ಭಕ್ತರ ಹೃದಯದಲ್ಲಿ ಶಾಶ್ವತ ಭಕ್ತಿಭಾವದ ಸಂಚಲನ ಮೂಡಿಸಿತು. ತದನಂತರ ಶ್ರೀ ಅನಂತ ಪದ್ಮನಾಭ ಸ್ವಾಮಿಯನ್ನು ಮಲ್ಲಿಗೆ ಹೂವು, ತಾವರೆ ಹೂವು ಹಾಗೂ ವಿವಿಧ ಬಣ್ಣದ ಸುಗಂಧಭರಿತ ಹೂಗಳಿಂದ ಸರ್ವಾಂಗ ಸುಂದರವಾಗಿ ಅಲಂಕರಿಸಲಾಯಿತು. ನಯನಾನಂದಕರವಾದ ಈ ಅಲಂಕಾರ ಭಕ್ತರ ಮನಸ್ಸಿಗೆ ಭಕ್ತಿರಸದ ಆನಂದವನ್ನು ತುಂಬಿತು. ಶ್ರೀ ಅನಂತ ಪದ್ಮನಾಭ ಸ್ವಾಮಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿ ಭಕ್ತಿಭಾವದಿಂದ ಮಂಗಳಾರತಿ ಬೆಳಗಿಸಲಾಯಿತು. ದೀಪದ ಜ್ಯೋತಿ ಹರಡಿದ ಆ ಕ್ಷಣದಲ್ಲಿ ದೇವಾಲಯದ ಸುತ್ತಮುತ್ತಲೂ ದೈವಿಕ ವಾತಾವರಣ ನಿರ್ಮಾಣವಾಯಿತು. ದೇವರ ದಿವ್ಯ ದರ್ಶನಕ್ಕಾಗಿ ಆಗಮಿಸಿದ ಸಹಸ್ರಾರು ಭಕ್ತರು ಶ್ರೀ ಅನಂತ ಪದ್ಮನಾಭನ ಸುಂದರ ಸ್ವರೂಪವನ್ನು ಕಣ್ತುಂಬಿಕೊಂಡು ಅಪಾರ ಸಂತೋಷದಿಂದ ಪುಳಕಿತರಾದರು. ಭಕ್ತರ ಭಾವನೆಯನ್ನು ತಟ್ಟಿದ ಈ ಪವಿತ್ರ ಕ್ಷಣವು ಅಲ್ಲಿದ್ದ ಪ್ರತಿಯೊಬ್ಬರಿಗೂ ದೈವಿಕ ಕೃಪೆಯ ಅನುಭವವನ್ನು ನೀಡಿತು. ತದನಂತರ ದೇವಾಲಯದ ಆವರಣದಲ್ಲಿ ವಿಶೇಷ ಹೋಮಕುಂಡವನ್ನು ನಿರ್ಮಿಸಿ ಪವಿತ್ರ ಅಷ್ಟಾಕ್ಷರಿ ಹೋಮವನ್ನು ವಿಧಿವಿಧಾನಗಳಿಂದ ಆಚರಿಸಲಾಯಿತು. ಹೋಮದ ಜ್ವಾಲದಿಂದ ಪ್ರಸರಿಸಿದ ಸುಗಂಧ ಧೂಮವು ಆಲಯವನ್ನು ಆವರಿಸಿಕೊಂಡು ಭಕ್ತರ ಮನಸ್ಸಿನಲ್ಲಿ ಭಕ್ತಿಭಾವವನ್ನು ಹೆಚ್ಚಿಸಿತು. ತರುವಾಯ ಅಲ್ಲಿಯೇ ಸ್ಥಾಪಿಸಲಾದ ಪವಿತ್ರ ಕಲಶಕ್ಕೆ ಶ್ರದ್ಧಾಭಕ್ತಿಯಿಂದ ಪೂಜೆಯನ್ನು ಸಲ್ಲಿಸಲಾಯಿತು. ಅರ್ಚಕರು ಮಂತ್ರೋಚ್ಚಾರಣೆಗಳ ಮಧ್ಯೆ ಕಲಶವನ್ನು ಶಿರದ ಮೇಲೆ ಹೊತ್ತುಕೊಂಡು ಮಂಗಳವಾದ್ಯದ ನಾದದೊಂದಿಗೆ ದೇವಾಲಯ ಪ್ರದಕ್ಷಿಣೆ ಮಾಡಿ ಸಾಗಿದರು. ಆ ಕ್ಷಣದಲ್ಲಿ ದೇವಾಲಯದ ಸುತ್ತಮುತ್ತಲಿನ ವಾತಾವರಣವು ಭಕ್ತಿಭಾವದಿಂದ ತುಂಬಿ ಹರಿಯಿತು. ಬಳಿಕ ಭಕ್ತರ ಕ್ಷೇಮ, ಸಮೃದ್ಧಿ ಹಾಗೂ ಆಧ್ಯಾತ್ಮಿಕ ಶಾಂತಿಗಾಗಿ ಆ ಕಲಶದಲ್ಲಿರುವ ಪವಿತ್ರ ಜಲವನ್ನು ಭಕ್ತರ ಮೇಲೆ ಪ್ರೋಕ್ಷಣೆಯಾಗಿ ಎರೆಯಲಾಯಿತು. ಈ ದೈವಿಕ ಕ್ಷಣವು ಅಲ್ಲಿದ್ದ ಪ್ರತಿಯೊಬ್ಬ ಭಕ್ತರಿಗೂ ಅಜರಾಮರದ ಆಧ್ಯಾತ್ಮಿಕ ಅನುಭವವನ್ನು ನೀಡಿತು.
ತರುವಾಯ ಗರ್ಭಗುಡಿಯಲ್ಲಿ ದಿವ್ಯ ಸೌಂದರ್ಯದಿಂದ ಭಕ್ತರನ್ನು ಅನುಗ್ರಹಿಸುತ್ತಿರುವ ಶ್ರೀ ಅನಂತಪದ್ಮನಾಭ ಸ್ವಾಮಿಗೆ ಶ್ರದ್ಧಾಭಕ್ತಿಯಿಂದ ಅಷ್ಟೋತ್ತರ ಪುಷ್ಪಾರ್ಚನೆ ಸಲ್ಲಿಸಲಾಯಿತು. ಪವಿತ್ರ ಮಂತ್ರೋಚ್ಚಾರಣೆಗಳ ನಡುವೆ ಪ್ರತಿಯೊಂದು ಪುಷ್ಪದೊಂದಿಗೆ ಸಮರ್ಪಿಸಲಾದ ಭಕ್ತಿ ದೇವರ ಕೃಪೆಯನ್ನು ಭಕ್ತರಿಗೆ ಹರಿಸುವಂತೆ ಕಂಡಿತು. ಬಳಿಕ ಶಾತ್ತುಮರೈ ಪಠಣದೊಂದಿಗೆ ದೇವಾಲಯದ ಆವರಣವು ಮಂಗಳಮಯ ವಾತಾವರಣದಿಂದ ಕಂಗೊಳಿಸಿತು. ಆಳ್ವಾರರು ರಚಿಸಿರುವ ಅಮೂಲ್ಯ ಪ್ರಬಂಧಗಳು, ಪಾಶುರಗಳು ಹಾಗೂ ವೇದಮಂತ್ರಗಳು ಪ್ರತ್ಯೇಕವಾಗಿ ಜಪಿಸಲ್ಪಟ್ಟು ಲೋಕಕ್ಷೇಮಕ್ಕಾಗಿ ಆಕಾಶವಾಣಿಯಂತೆ ಪ್ರತಿಧ್ವನಿಸಿತು. ಇದಾದ ಬಳಿಕ ಸ್ವಾಮಿಗೆ ಷೋಡಶೋಪಚಾರ ಪೂಜೆಯನ್ನು ಶ್ರದ್ಧಾಭಾವದಿಂದ ಅರ್ಪಿಸಲಾಯಿತು. ಪ್ರತಿಯೊಂದು ಉಪಚಾರವು ಭಕ್ತಿಯ ಮಹತ್ವವನ್ನು ಸಾರುವಂತೆ ಪವಿತ್ರ ಸಂಕೇತವನ್ನು ಹೊತ್ತು ತಂದುಕೊಟ್ಟಿತು. ಗರ್ಭಗುಡಿಯೊಳಗೆ ಪ್ರತಿಧ್ವನಿಸಿದ ವೇದಮಂತ್ರಗಳು ಹಾಗೂ ದೈವಿಕ ಗಾನಗಳು ಅಲ್ಲಿದ್ದ ಪ್ರತಿಯೊಬ್ಬ ಭಕ್ತನ ಮನಸ್ಸನ್ನು ವೈಕುಂಠದತ್ತ ಕೊಂಡೊಯ್ದಂತೆ ಭಾಸವಾಯಿತು. ಅಂತಿಮವಾಗಿ ಮಹಾಮಂಗಳಾರತಿಯನ್ನು ಭಕ್ತಿಭಾವದಿಂದ ಬೆಳಗಿಸಲಾಯಿತು. ನೂರಾರು ದೀಪಗಳ ಹೊಳಪು ದೇವರ ದಿವ್ಯ ಸ್ವರೂಪದಲ್ಲಿ ಪ್ರತಿಫಲಿಸಿ ಆ ಕ್ಷಣವು ಪರಮ ಪವಿತ್ರತೆಯನ್ನು ಹರಡಿತು. ಸಾಗರದಂತೆ ಆಗಮಿಸಿದ ಭಕ್ತರು ಶ್ರೀ ಅನಂತಪದ್ಮನಾಭನ ದರ್ಶನ ಪಡೆದಾಗ ತಾವೇ ವೈಕುಂಠದಲ್ಲಿದ್ದೇವೆ ಎಂಬ ಭಾವನೆಯಲ್ಲಿ ತೇಲಿದರು. ದೇವರ ದಿವ್ಯ ರೂಪದ ಆ ದರ್ಶನವು ಭಕ್ತರ ಹೃದಯದಲ್ಲಿ ಆನಂದದ ಅಲೆಗಳು ಹರಡಿ ಅಜರಾಮರವಾದ ಆಧ್ಯಾತ್ಮಿಕ ಅನುಭವವನ್ನು ಕೊಟ್ಟಿತು.
ಅನೇಕ ಮನೆಗಳಲ್ಲಿ ಮನೆ ದೇವರಾಗಿ ಪ್ರಾಶಿಸುತ್ತಿರುವ ಶ್ರೀ ಅನಂತಪದ್ಮನಾಭ ಸ್ವಾಮಿಯ ದರ್ಶನಕ್ಕಾಗಿ ಬಂದ ಭಕ್ತರಿಗೆ ಯಾವುದೇ ತೊಂದರೆ ಉಂಟಾಗಬಾರದು ಎಂಬ ಹಿತದೃಷ್ಟಿಯಿಂದ ದೇವಾಲಯದ ಹತ್ತಿರವೇ ಅನ್ನಪ್ರಸಾದದ ವ್ಯವಸ್ಥೆ ಮಾಡಲಾಯಿತು. ದರ್ಶನದ ಆನಂದದಲ್ಲಿ ತೇಲಿದ ಭಕ್ತರು ಅನ್ನಪ್ರಸಾದವನ್ನು ಸ್ವೀಕರಿಸಿ ಪರಮ ಸಂತೋಷವನ್ನು ಅನುಭವಿಸಿದರು. ಇದೇ ಸಂದರ್ಭದಲ್ಲಿ ಅರ್ಚಕರು ತಮ್ಮ ಭಾವೋದ್ಗಾರವನ್ನು ನಮ್ಮ Bhakti Dhare YouTube ಚಾನಲ್ ಮೂಲಕ ಹಂಚಿಕೊಂಡರು. ಈ ಮೂಲಕ ದೇವರ ದಿವ್ಯ ಅನುಗ್ರಹವು ಭಕ್ತರ ಸಂತೋಷವೂ ಒಂದಾಗಿ ಆ ದಿನವನ್ನು ಮತ್ತಷ್ಟು ಪವಿತ್ರಗೊಳಿಸಿತು.
ಎಲ್ಲರಿಗೂ ನಮಸ್ಕಾರಗಳು. ಅನಂತ ಪದ್ಮನಾಭ ವ್ರತ ಇವತ್ತು ವಿಶೇಷವಾಗಿ ಅನಂತ ಚತುರ್ದಶಿ ಅಂತ ಹೇಳ್ತೀರಿ. ಭಾದ್ರಪದ ಮಾಸ ಶುಕ್ಲ ಪಕ್ಷದಲ್ಲಿ ಬರುವಂತಹ ಒಂದು 14ನೇ ಒಂದು ದಿನ ಅಂತ ಚತುರ್ದಶಿ ಅಂತ ಹೇಳ್ತೀರಿ. ವಿಶೇಷವಾಗಿ ಇವತ್ತಿನ ದಿನ ಅನಂತ ಪದ್ಮನಾಭ ಸ್ವಾಮಿಯ ಒಂದು ಅನುಗ್ರಹ ಸದಾ ಎಲ್ಲರಿಗೂ ಇರಲಿ, ಆ ಸ್ವಾಮಿಯ ಒಂದು ಆಶೀರ್ವಾದ ಸರ್ವೇ ಜನಕ್ಕೆ, ಎಲ್ಲಾರ ಜನಕ್ಕೂ ಇರಲಿ ಅಂತ ಹೇಳ್ತಾ, ವಿಶೇಷವಾಗಿ ಇಲ್ಲಿ ತುಂಬಾ ಸಾವಿರಾರು ಜನಗಳು ಇಲ್ಲಿ ಬಂದು ಸ್ವಾಮಿಯ ದರ್ಶನವನ್ನು ಮಾಡ್ತಾರೆ ಇವತ್ತಿನ ದಿನ. ಮತ್ತೆ ಆ ಮಹಾಪ್ರಸಾದ ಪ್ರಸಾದ ವ್ಯವಸ್ಥೆನೂ ಸಹ ಮಾಡಿರ್ತೀರಿ ಎಲ್ಲರಿಗೂ. ಅದು ನಮ್ಮ ಕುಟುಂಬದ ಕಡೆಯಿಂದ ಮಾಡ್ತಾ ಇದ್ದೀರಿ, ವರ್ಷಾನುಕಾಲಗಳಿಂದ ಮಾಡ್ತಾ ಇದ್ದೀರಿ. ಆ ದೇವರ ಅನುಗ್ರಹದಿಂದ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಜೈ ಶ್ರೀರಾಮ್, ಜೈ ಅನಂತ ಪದ್ಮನಾಭ ಸ್ವಾಮಿ.
ಜೈ ಶ್ರೀಮನ್ನಾರಾಯಣ. ಆತ್ಮೀಯ ಸ್ನೇಹಿತ ಬಂಧುಗಳೇ, ಇದು ಒಡೆಯನಕೆರೆ ಕ್ಷೇತ್ರ ಅಂತ ಪ್ರತಿ ವರ್ಷ ಶ್ರೀ ಅನಂತ ಪದ್ಮನಾಭ ಸ್ವಾಮಿಯ ಅನಂತ ಚತುರ್ದಶಿ ಮಹೋತ್ಸವನ್ನ ಶತಮಾನಗಳಿಂದ ತುಂಬಾ ವಿಶೇಷವಾಗಿ ನಡೆಸ್ಕೊಳ್ತಾ ಬರ್ತಾ ಇದ್ದಾರೆ. ಇಲ್ಲಿ ತುಂಬಾ ತುಂಬಾ ದೊಡ್ಡ ದೊಡ್ಡ ಆಚಾರ್ಯ ಪುರುಷರೆಲ್ಲ ಇಲ್ಲಿ ಬಂದಿರತಕ್ಕಂಥ ಪುಣ್ಯ ಸ್ಥಳ ಇದು. ಅದೇ ರೀತಿಯಾಗಿ ಮೊದಲನೇ ದಿವಸ ಸಾಯಂಕಾಲ ಕಲ್ಯಾಣೋತ್ಸವ, ಈಗ ಅನಂತ ಚತುರ್ದಶಿ ದಿವಸ ಬೆಳಗ್ಗೆ ಅಷ್ಟಾಕ್ಷರಿ ಯಾಗವನ್ನ ವಿಶೇಷವಾಗಿ ಹಮ್ಮಿಕೊಳ್ಳಲಾಗುತ್ತೆ. ಮೂಲ ಸ್ಥಾನದಲ್ಲಿರ್ತಕ್ಕಂಥ ದೇವರಿಗೆ ನವಕಲಶಗಳಿಂದ ಸ್ಥಾಪನ, ವಿಶೇಷವಾದ ತಿರುಮಂಜನಗಳೆಲ್ಲ ಮಾಡಿ ಹೋಮ ಪೂರ್ಣಾವತಿಯ ನಂತರ ಕುಂಭ ಪ್ರೋಕ್ಷಣೆ, ಕುಂಭಾಭಿಷೇಕವನ್ನ ಮಾಡಲಾಗುತ್ತೆ. ಈ ಒಂದು ಮಹತ್ ಕಾರ್ಯ ಮಹಾಸ್ಥಳಕ್ಕೆ ಯಾರು ಬಂದ್ರೂ ಸಹ ಕೋರ್ತಕ್ಕಂಥ ಪುಣ್ಯ ಫಲ ಬರುತ್ತೆ ಅನ್ನೋ ಒಂದು ಶಾಸ್ತ್ರ ಸಂಕೀರ್ತನೆಯೊಂದಿಗೆ ಈ ಕಾರ್ಯಕ್ರಮಗಳು ನಡೆಯುತ್ತೆ. ಅದಕ್ಕೋಸ್ಕರನೇ ಸಾವಿರಾರು ಜನಗಳು ಬಂದು ಇಲ್ಲಿ ಇವತ್ತಿನ ದಿವಸ ದರ್ಶನ ಮಾಡ್ತಾರೆ. ಸ್ವಾಮಿ ಅನುಗ್ರಹಕ್ಕೆ ಎಲ್ಲರೂ ಪಾತ್ರರಾಗ್ತಾರೆ. ಜೈ ಶ್ರೀಮನ್ನಾರಾಯಣ.
ಒಡೆಯನಕೆರೆ ಶ್ರೀ ಅನಂತಪದ್ಮನಾಭ ಸ್ವಾಮಿಯ ವೈಭವವನ್ನು ನೋಡಿದಿರಲ್ಲ. ಮತ್ತೆ ಇನ್ನೊಂದು ಆಧ್ಯಾತ್ಮಿಕ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.